ಮಲ್ಲಿ ಮಲ್ಲಿ, ನೀನ್ ಗಮನಿಸಿದ್ಯಾ, ಈ ಮೂರ್ನಾಲ್ಕು ದಿವಸದಿಂದನ ನಮ್ಮ ಪದ್ದು ನಮ್ಮ ಮನೆ ಕಡೆಗೆ ಯಾಕೋ ಬಂದೇ ಇಲ್ವಲ್ಲ, ಏನಾಗೈತೆ ಅವಳಿಗೆ? ಅಲ್ಲ, ದಿವಸಕ್ಕೆ ಒಂದ್ಸಲನಾದ್ರೂ ಬಂದು ನಮ್ಮ ಕಾವೇರಿ ಜೊತೆಗೆ ಆಟ ಆಡ್ಕೊಂಡು ನಮ್ಮ ಮನೆಯಾಗೆ ಒಂದು ಸ್ವಲ್ಪ ಹೊತ್ತು ಇದ್ದು ಹೋಗೋಳು, ಏನಾನು ತಿಂಬ ಕೊಡು ಅಂತೇಳಿ ಇಸ್ಕೊಂಡು ತಿಂದು ಹೋಗೋಳು ಏನಾನ ಕೊಟ್ರೆ. ಅದೇ ಈ ಮೂರ್ನಾಲ್ಕು ದಿವಸದಿಂದ ಯಾಕೋ ಬಂದೇ ಇಲ್ವಲ್ಲ ನಮ್ಮ ಪದ್ದು.
ಹ್ಞೂ ಕಣ್ರಿ, ಯಾಕೆ ಬಂದಿಲ್ಲ ನಾನು ಅನ್ಕಂತಿದ್ದೆ, ಯಾಕೆ ಪದ್ದು ಬರಲ್ವಲ್ಲ ಬರಲ್ವಲ್ಲ ಅಂತಾನ. ಆಮೇಲೆ ಏನೋ ಕೆಲಸ ಮಾಡ್ತಿದ್ದೆ, ಸುಮ್ಮನೆ ಆಗ್ತಿದ್ದೆ. ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ ಕಣ್ರಿ. ಅವಳಿಗೇನಾದ್ರೂ ಹುಷಾರಿಲ್ದಂಗ ಆಗೈತಾ ಹೆಂಗೆ?
ಏನೋಪ್ಪ ಏನು ಗೊತ್ತಿಲ್ಲ. ಹ್ಞೂ, ಗುಲಾಬಿ ಆದ್ರೂ ಸಿಕ್ಕಿದ್ರೆ ಕೇಳ್ಬೋದಾಗಿತ್ತು ಅವಳಿಗೆ ಏನಾಗೈತೆ, ಯಾಕೆ ನಮ್ಮ ಮನೆ ಕಡೆಗೆ ಬರ್ತಿಲ್ಲ ಅಂತಾನ. ಹ್ಞೂ, ನನ್ಗನ್ಸುತ್ತೆ ಅವಳಿಗೆ ಏನೋ ಜ್ವರ ಪರ ಬಂದಿರ್ಬೇಕೇನೋ, ಅದಕ್ಕೆ ಬಂದಿಲ್ಲ, ಮನೆಯಾಗೆ ಮನಿಕೊಂಡಿರ್ಬೇಕೇನೋ. ಹ್ಞೂ, ಪಾಪ ನಮ್ಮ ಪದ್ದು ದಿವಸಕ್ಕೆ ಒಂದ್ಸಲನಾದ್ರೂ ಬಂದು ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಳು. ಚೆನ್ನಾಗಿಲ್ಲ ಅನ್ಸುತ್ತೆ, ಅದಕ್ಕೆ ಬಂದಿಲ್ಲ. ಇಲ್ದಿದ್ರೆ ಅವಳೆಲ್ಲಿರೋಳು? ಆ ಕಟ್ಟಾಕಿದ್ರು ನೀವು ನಿಲ್ತಿರ್ಲಿಲ್ಲ, ನಮ್ಮ ಮನೆ ತಕ್ಕೆ ಬಂದೇ ಬರೋಳು.
ಹ್ಞೂ ಕಣ್ರಿ, ಅತ್ತೆ ಎಷ್ಟೋ ಸಲ ಬೈದೇ ಇದಾರೆ, ಅವ್ರ ಮಂತಕ್ ಹೋಗ್ಬೇಡ, ಆ ಒದಿತೀನಿ ಹಂಗೆ ಹಿಂಗೆ ಅಂತಾನ. ಆದ್ರೂ ಕೇಳ್ತಾ ಇರ್ಲಿಲ್ಲ, ಬರೋಳು. ಆದ್ರೆ ಯಾಕೋ ಇತ್ತೀಚೆಗೆ ಬಂದೇ ಇಲ್ಲ. ಆ ಒಂದ್ಸಲ ಹೋಗಿ ನೋಡ್ಕೊಂಬತ್ತೀರಾ ಇಲ್ಲ ಮಂತಕ್ ಹೋಗಿ ಗುಲಾಬಿ ಎಲ್ಲನ ಹೊರಗೇನಾನ ಕಂಡ್ರೆ, ಇಲ್ಲಾಂದ್ರೆ ಕಿವುಡಜ್ಜಿ ಏನಾದ್ರೂ ಇದ್ರೆ ಹೋಗಿ ಕೇಳ್ರಿ ಅದೇಲಿ ಪದ್ದುಗೆ ಏನಾಗೈತೆ ಏನು ಅಂತಾನ. ಹ್ಮ್, ಪಾಪ ನಮ್ಮ ಪದ್ದುಗೆ ಏನಾಗೈತೋ ಏನೋ, ನನಗೂ ಅದೇ ಚಿಂತೆ ಆಗೈತಿ.
ಅಯ್ಯೋ ಮಲ್ಲಿ, ನಮ್ಮ ಅಜ್ಜಿನ ಕೇಳೋದ್ಕಿನ್ನ ಸುಮ್ಮನೆ ಇರೋದೇ ವಾಸಿ. ಆ ಅಜ್ಜಿ ಕಿವೆ ಕೇಳಿಸಲ್ಲ, ನಾವೊಂದು ಹೇಳೋದು ಅದೊಂದು ಕೇಳೋದು, ಅದೆಲ್ಲ ಯಾಕೆ? ಗುಲಾಬಿ ಎಲ್ಲಾದ್ರೂ ಸಿಕ್ಕಿದ್ರೆ ಕೇಳೋಣ ಹೇಳು. ಎಲ್ಗಾದ್ರೂ ಅಂಗಡಿ ಅಂಗಡಿ ತಪ್ಪ ಅಂಗಡಿ ತಕ್ಕ ಏನಾದ್ರೂ ಬತ್ತಾಳೆ ನೋಡೋಣ, ಅಲ್ಲಿಗೆ ಬಂದ್ರೆ ಕೇಳ್ತೀನಿ ಏನಾಗೈತೆ ಪದ್ದುಗೆ ಅಂತಾನ.
ಸರಿ ಆಯ್ತು ನಡೀರಿ, ನೋಡೋಣ ಗುಲಾಬಿ ಎಲ್ಲಾದ್ರೂ ಸಿಕ್ಕಿದ್ರೆ ಕೇಳೋಣ ಏನಾಗೈತೆ ಪದ್ದುಗೆ ಅಂತಾನ.
ಎಲ್ಲಮ್ಮ ಕಾವೇರಿ, ಎಲ್ಲದಳ್ಳಿ ಮತ್ತೆ ಪದ್ದು ಅತ್ತೆ?
ಆಗಲ್ರಿ, ಅಲ್ಲೇ ಬಂದು ನೋಡಿ ಪದ್ದು. ಹ್ಞೂ, ಚೆನ್ನಾಗೇ ಇದ್ದಾಳೆ, ಏನು ಆಗಿಲ್ಲ ಅವಳಿಗೆ.
ಏ, ಚೆನ್ನಾಗೇ ಇದ್ದಾಳೆ ನಮ್ಮ ಪದ್ದು, ಮತ್ತೆ ಯಾಕೆ ನಮ್ಮ ಮನೆ ಕಡೆಗೆ ಬರ್ಲಿಲ್ಲ ಮೂರ್ನಾಲ್ಕು ದಿವಸದಿಂದನ?
ಈ ಅಣ್ಣಯ್ಯ, ಮಲ್ಲಿ, ಆಮೇಲೆ ಕಾವೇರಿ ಮೂರ್ ಜನನು ಬರ್ತಾ ಇದಾರೆ ಈ ಕಡೆಗೆ. ಹ್ಮ್, ಬೇಡ ಬೇಡ, ಅವ್ರನ್ನ ಮಾತಾಡ್ಸೋದ್ ಬೇಡ. ಹ್ಮ್, ಅಕ್ಕ ಏಳೇಳೆ, ನೀನ್ ಅವ್ರ ಮಂತಕ್ ಹೋಗ್ದಿದ್ರೆ ಅವರೇ ನಿಮ್ಮ ಮಂತಕ್ ಬರ್ತಾರೆ ಅಂತಾನ. ಹ್ಞೂ, ನಾನ್ ಮಾತಾಡ್ಸಲ್ಲ ಅವ್ರನ್ನ, ಅದಕ್ಕೆ ಅವ್ರ ಮಂತಕ್ಕೂ ಹೋಗಿಲ್ಲ, ಹೋಗೋದು ಇಲ್ಲ. ಹಾ, ಕಾವೇರಿ ಮಾತಾಡ್ಸಿರು ಮಾತಾಡಲ್ಲ, ಅಣ್ಣಯ್ಯ ಮಾತಾಡ್ಸಿರು ಮಾತಾಡಲ್ಲ ನಾನು. ಹ್ಮ್, ನಮ್ಮ ಮನೆ ಬಿಟ್ಟು ಹೋಗಿದ್ದಾರೆ ಅವರು.
ಹ್ಞೂ ಮಲ್ಲಿ, ಪದ್ದುನೇ ಚೆನ್ನಾಗೇ ಇದ್ದಾಳೆ. ನಾವು ಹುಷಾರಿಲ್ವೇನೋ ಅದಕ್ಕೆ ನಮ್ಮ ಅಂತಕ್ ಬಂದಿಲ್ಲ ಅಂತ ನಾವು ತಿಳ್ಕೊಂಡಿದೀವಿ. ಇಲ್ಲಿ ನೋಡಿದ್ರೆ ಘನವಾಗಿ ನಡ್ಕೊಂಡ್ ಬರ್ತಾ ಇದ್ದಾಳೆ. ಹಾ, ಮತ್ತೆ ಯಾಕೆ ಬರ್ಲಿಲ್ಲ ನಮ್ಮ ಮನೆ ಕಡೆಗೆ? ಬರ್ಬೇಕಾಗಿತ್ತಲ್ಲ.
ಯಾಕೋ ಯಾರಿಗ್ ಗೊತ್ತು? ಹಾ, ಕೇಳೋಣ ನಡೀರಿ. ಹ್ಮ್, ಬರ್ತಾ ಇದ್ದಾಳಲ್ಲ ಈಗ ಅವಳೇನಿ. ಹಾ ಹ್ಮ್, ಹೋಗೇ ಕಾವೇರಿ, ನಾ ಮಾತಾಡ್ಸಲ್ಲ ನಿಮ್ಮನ್ನ. ಹಾ, ನೀನೇನು ಬರ್ಬೇಡ ಅತ್ತೆ ಅತ್ತೆ ಅಂತಾನ.
ನಾವ್ ಮಾತಾಡ್ಸ್ತಿದ್ರೆ ಅವ್ರ ಮಂತಕ್ ಹೋಗ್ದಿದ್ರೆ ಅವರೇ ಬರ್ತಾರೆ ಅಂತನಾ ಅಕ್ಕ ಹೇಳೆ ಅವಳೆ. ಅದ್ಕೇನೆ ಹ್ಞೂ ನಾನು ನೋಡ್ದಂಗ್ ಹೋಗ್ತೀನಿ ಈ ಕಡೆಗ್ ಮಕ ತಿರ್ಗಿಸ್ಕೊಂಡು. ಹ್ಞೂ ನೋಡಿರೆ ಮಾತಾಡಿಸ್ಬೇಕು ಅನ್ಸುತ್ತೆ, ನೋಡೋದೇ ಇಲ್ಲ ನಾನು ಅವ್ರನ್ನ.
ಪದ್ದು ಪದ್ದು ಯಾಕಮ್ಮ ಅಲ್ಲೇ ನಿಂತ್ಕೊಂಡೆ? ಬಾಯಿಲಿ, ಯಾಕೆ ನಮ್ಮ ಮನೆ ಕಡೆಗೆ ಬರ್ಲಿಲ್ಲ ಮೂರ್ನಾಲ್ಕು ದಿವಸದಿಂದನ?
ಏ ಪದ್ದು, ಯಾಕಮ್ಮ ಚೆನ್ನಾಗಿದ್ಯಾ ತಾನೇ? ಏನನ್ನ ಜ್ವರಗಿರ ಬಂದಿದ್ವಾ ನಿನಗೆ? ಹಾ ಹೇಳೆ ಪದ್ದು, ಯಾಕೆ ಬರ್ಲಿಲ್ಲ? ಅತ್ತ ಪದ್ದು ಅತ್ತ ಪದ್ದು ಅತ್ತ.
ಪದ್ದು ಪದ್ದು ಕೇಳಿಸ್ತಿಲ್ವಾ? ಯಾಕೆ ಅತ್ಲಾಗ ಮಕ ತಿರ್ಸ್ಕೊಂಡು ನಿಂತಿದ್ಯಾ? ನಾವು ಮೂರು ಜನನು ಮಾತಾಡಿಸ್ತಾ ಇದೀವಿ, ಕಿವೆ ಕೇಳಿಸಲ್ಲ ಮಂಗ್ ಸುಮ್ಮನೆ ನಿಂತಿದ್ಯಲ್ಲ ಪದ್ದು. ಯಾಕೆ ಪದ್ದು ಮಾತಾಡ್ತಿಲ್ಲ? ಹಾ, ಯಾಕೆ ನಮ್ಮ ಮನೆ ಕಡೆಗೆ ಬಂದಿಲ್ಲ ಮೂರ್ನಾಲ್ಕು ದಿವಸದಿಂದ? ಏನಾಗೈತೆ ನಿನಗೆ? ಯಾಕೆ ಹುಷಾರಿರ್ಲಿಲ್ವಾ? ಮಾತಾಡ್ ಪದ್ದು, ಯಾಕೆ ಮಾತಾಡ್ತಿಲ್ಲ?
ಇಲ್ಲಪ್ಪ, ನಾನೇನು ಮಾತಾಡಲ್ಲ. ಹ್ಞೂ ಅಕ್ಕ ಹೇಳವಳೆ, ಏನು ಮಾತಾಡ್ಬೇಡ, ಅವ್ರು ಎಷ್ಟೇ ಮಾತಾಡ್ಸಿರು ಮಾತಾಡ್ದಂಗ್ ಬಾ ಅಂತಾನ. ಅವಾಗ ಅವರಾಗಿ ಅವರು ನಮ್ಮ ಅಂತಕ್ ಬರ್ತಾರೆ, ತಿರ್ಗಾ ಹೋಸಾರನು ಅಂತಾನ. ನಾನ್ ಮಾತಾಡಲ್ಲ ಇವಾಗ. ಹ್ಮ್ ಸುಮ್ಮನೆ ಹೋಗ್ತೀನಿ ಮುಂದಕ್ಕೆ.
ಅಯ್ಯೋ ಇದೇನ್ ಮಲ್ಲಿ, ನಾವು ಮೂರು ಜನನೂ ಅಷ್ಟು ಜೋರಾಗಿ ಪದ್ದು ಪದ್ದು ಅಂತೇಳಿ ಮಾತಾಡ್ಸ್ತಾ ಇದ್ರೆ ಅವಾಗಿಂದನ ಮಾತಾಡ್ದಂಗೆ ಪದ್ದು ಮುಂದಕ್ಕೆ ಹೋಗ್ತಾನೆ ಇದ್ದಾಳೆ, ಕಂಡ್ರು ಕಾಣಿಸ್ತಾ ಇರೋ ಥರ ಅತ್ಲಾಗ ಮಕ ತಿರ್ಸ್ಕೊಂಡು. ಏನಾಗಿತ್ತು ಇವಳಿಗೆ? ಯಾಕೆ ಹಿಂಗೆ ಹೋಗ್ತಾ ಇದ್ದಾಳೆ ನಮ್ಮನ್ನ ಮಾತಾಡಿಸ್ದಂಗೆ ನೋಡ್ದಂಗೆ? ಹಾ, ಏನಾಗಿತ್ತು ಇವಳಿಗೆ?
ಅದೇ ಕಣ್ರಿ, ನನಗೂ ಆಶ್ಚರ್ಯ ಆಗ್ತೈತೆ. ಅಲ್ಲ, ಯಾವಾಗ್ಲೂ ನಮ್ಮಂತಾಗೆ ಇರೋಳು, ಹೋಗು ನಿಮ್ಮ ಅಮ್ಮ ಬೈತೈತೆ ಅಂತಂದ್ರೂ ಹೋಗ್ತಾನೆ ಇರ್ಲಿಲ್ಲ. ಕಾವೇರಿ ಜೊತೆಗೆ ಯಾವಾಗ್ಲೂ ಆಟ ಆಡ್ಕೊಂಡು ಇರೋಳು. ಅದನ್ ಕೊಡ್ಮಲ್ಲಿ ಇದನ್ ಕೊಡ್ಮಲ್ಲಿ ಹೊಟ್ಟಸ್ತೈತೆ ಅಂತೇಳಿ ತಿಂಬಕಾದ್ರೂ ಬರೋಳು ಏನಾನ ಮಾಡಿದ್ರೆ. ಆದ್ರೆ ಇವತ್ ನೋಡಿದ್ರೆ ಯಾಕ ಮಾತಾಡ್ಸಿರೋನು ಮಾತಾಡ್ದಂಗ್ ಹೋಗ್ತಾಳೆ, ಕಂಡ್ರು ಕಾಣ್ದಾಳೆ ನಮ್ಮಂಗೆ ಸುಮ್ಮನೆ ಆ ಕಡೆ ತಿರ್ಕೊಂಡು ಹೋಗ್ತಾ ಇದ್ದಾಳೆ. ಏನಾಗೈತೆ ನಮ್ ಪದ್ದುಗೆ? ಹಾ, ಅಯ್ಯೋ ನನ್ಗೆ ಯಾಕೋ ಭಯವಾಗ್ತೈತೆ ಕಣ್ರಿ. ಏನಾಗೈತೆ ಅಂತನ ಕೇಳ್ರಿ, ಜಲ್ದು ನಿಲ್ಸಿ ಹೋಗ್ತಾ ಇದ್ದಾಳೆ ಅವಳು ಮುಂದಕ್ಕೆ. ಅತ್ತ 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 ಪದ್ದು, ಯಾಕೆ ಪದ್ದು? ಅಲ್ಲ, ನಾವ್ ಮಾತಾಡ್ತಾ ಇರೋದು ನಿಮಗ್ ನಿನ್ ಕೇಳಿಸ್ತಾ ಇಲ್ವಾ? ಯಾಕೆ ಹಂಗ ಹೋಗ್ತಾ ಇದೀಯ ಆ ಕಡೆಗೆ ಮಕ್ಕ ತಿರ್ಸ್ಕೊಂಡು? ಏನಾಗೈತೆ ನಿನಗೆ? ಹಾ, ಮಾತಾಡ್ ಪದ್ದು, ಈ ಕಡೆಗೆ ತಿರ್ಕೆ, ಇಲ್ಲಿ ತಿರ್ಕೆ ಈ ಕಡೆಗೆ. ಹ್ಞೂ ನಾನ್ ಮಾತಾಡಲ್ಲ ನಿಮ್ ಜೊತೆಗೆ. ಹ್ಞೂ ಹೋಗ್ರಿ ಸುಮ್ಮನ, ನಾನ್ ಮಾತಾಡಲ್ಲ ನೀವು ಮೂರ್ ಜನದ ಜೊತೆಗೂನು. ಟೂ ಬಿಟ್ಟಿದೀನಿ ನಿಮ್ ಮೂರ್ ಜನಕ್ಕೂ ನಾನು. ಹ್ಮ್ ನಾನ್ ಮಾತಾಡಿಸ್ಬೇಡ್ರಿ ನೀವು.
ಹಾ, ಏನೋ ಟೂ ಬಿಟ್ಟಿದ್ಯಾ? ಯಾಕೆ ಪದ್ದು, ನಾವೇನ್ ಮಾಡಿವಿ ನಿನಗೆ? ಹಾ, ಯಾಕೆ ಪದ್ದು ಮಾತಾಡ್ತಿಲ್ಲ ನಮ್ಮ ಜೊತೆಗೆ? ನಾವೇನ್ ಮಾಡಿದೀವಿ ಪದ್ದು? ಹಾ ಹೇಳು ಪದ್ದು, ಈ ಕಡೆಗೆ ತಿರಿಕ ಇಲ್ಲಿ ಮೊದ್ಲು ನೀನು ಮುಖಕ್ಕೆ ಕೊಟ್ಟು ಮಾತಾಡು ಮೊದ್ಲು. ನಾವೇನ್ ಮಾಡಿದೀವಿ ನೀನ್ ಮಾತಾಡಿಸ್ತಾ ಇರೋಂಥದ್ದ? ಹಾ
ಹ್ಞೂ ನಾನ್ ತಿರಿಕೆಮಲ್ಲಪ್ಪ, ನಿಮ್ಮ ಅಕ್ಕ ನೋಡಿದ್ರೆ ಮಾತಾಡಿಸ್ಬೇಕು ಅನ್ಸುತ್ತೆ, ನಿಮ್ ಮನೆಗ್ ಬರ್ಬೇಕು ಅನ್ಸುತ್ತೆ, ಅದಕ್ಕೆ ನಿಮ್ಮ ನೋಡೋದೇ ಇಲ್ಲ ನಾನು. ಅದಕ್ಕೆ ಈ ಕಡೆ ತಿರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಹೋಗ್ರಿ ಸುಮ್ಮನೆ, ನನ್ ಮಾತಾಡಿಸ್ಬೇಡ್ರಿ ನೀವು. ಹ್ಞೂ ನಾನು ಹೋಗ್ಬೇಕು ಮಂತಕ್ಕೆ ಜಲ್ದು. ಅಲ್ಲ ಪದ್ದು, ನಮ್ಮನ್ ಯಾಕೆ ಮಾತಾಡ್ಸಲ್ಲ, ನಮ್ಮನ್ ಯಾಕೆ ನೋಡಲ್ಲ ನೀನು? ಯಾ ಯಾ ನಾವ್ ಏನ್ ಮಾಡಿದೀವಿ ಹೇಳಮ್ಮ ನಿನಗೆ? ಹಾ, ನಾನು ಏನ ಎಂದಾದ್ರೂ ಬೈದಿದೀವಾ ನಮ್ಮನ್ ಮಾತಾಡ್ಸ್ಬೇಡ, ನಮ್ಮ ಅಂತಕ್ ಬರ್ಬೇಡ ಅಂತಾನ? ಹಾ, ಯಾಕೆ ಮಾತಾಡ್ಸಲ್ಲ? ತಿರಿಕೇಳ್ಪದ್ದು, ನಮಗ್ ಬೇಜಾರಾಗುತ್ತೆ ನೀನ್ ಹಿಂಗೆ ನಮ್ಮನ್ ಮಾತಾಡಿಸ್ದಂಗ್ ಹೋದ್ರೆ ನಮಗ್ ಬೇಜಾರಾಗಲ್ವಾ? ನೋಡು ಕಾವೇರಿ ನೋಡು, ಹಾ ಅತ್ತೆ ಅತ್ತೆ ಅಂತ ಬರ್ತಾಳೆ, ನೀನ್ ಅವಳು ಮಾತಾಡಿಸ್ತಾ ಇಲ್ವಲ್ಲ ಪದ್ದು. ಹಾ, ಅಂತದ್ ಏನ್ ಮಾಡಿದೀವಿ ನಿನ್ಗೆ?
ಪದ್ದು ಪದ್ದು, ಯಾಕಮ್ಮ ಕೋಪ ನನ್ನ ಮ್ಯಾಲೆ? ನನ್ನ ಮೇಲೆ ಸಿಟ್ಟ? ನಾನು ನಿಂದಾದ್ರೂ ಬೈದಿದ್ದೀನ ನಿನ್ನ? ಹಾಂ, ಪೆದ್ದಿ ಅಂತ ಬೈದಿದ್ದೀನ ಹೇಳು. ಹಂಗೇನಾದ್ರೂ ಹಾಂ ಗೊತ್ತಿಲ್ಲದೆ ಏನಾನು ಬೈದಿದ್ರೆ ನನ್ನ ಕ್ಷಮಿಸ್ಬಿಡಮ್ಮ, ಒಂದೇಟು ಒಯ್ದ್ಬಿಡು. ಹಾಂ, ಒಯ್ಸ್ಕೊಂಬಿಡ್ತೀನಿ. ಆದ್ರೆ ಹಿಂಗೆ ಮಾತಾಡ್ಸ್ದಂಗೆ ಹಾಂ ನಮಗೆ ಬೇಜಾರು ಮಾಡಬೇಡ ಕಣಮ್ಮ. ನೀನು ಮಾತಾಡ್ಸ್ಲಿಲ್ಲ ಅಂತಂದ್ರೆ ನನಗಂತೂ ತಡ್ಕೊಂಬಕ್ಕಾಗಲ್ಲ. ಹಾಂ.
ಹ್ಞೂ ಹೋಗು, ನಿನ್ ಜೊತೆ ನಾ ಮಾತಾಡಲ್ಲ, ನೀವು ಹೋಗ್ರಿ ಸುಮ್ಮನೆ. ನಾನು ಮಾತಾಡಸ್ಬೇಡ್ರಿ ನೀವು, ನಾನು ಹೋಗ್ಬೇಕು ಜಲ್ದು. ಹ್ಞೂ ನಾನು ಹೋಗ್ತೀನಿ, ನಿಮ್ತ ಮಾತಾಡಲ್ಲ ನಾನು. ಅಯ್ಯೋ ಇದೇನ್ರಿ ಪದ್ದು ಯಾಕೆ ಇವತ್ತು ಹಿಂಗ್ ಮಾಡ್ತಾ ಇದ್ದಾಳೆ? ಏನಾಗಿತ್ತು ಇವಳಿಗೆ? ಹಾ, ಯಾಕೆ ನಮ್ಮನ್ನ ನೋಡ್ತಾನೂ ಇಲ್ವಲ್ಲ? ಮಕಕ್ಕೆ ಮಕ ಕೊಟ್ಟು ಮಾತಾಡಿಸ್ತಾನೂ ಇಲ್ಲ. ನಾನ್ ಮಾತಾಡಿಸ್ಬೇಡ್ರಿ ನೀವು ಅಂತ ಹೇಳ್ತಾಳೆ. ಏನಾಗೈತೆ ನಮ್ಮ ಪದ್ದುಗೆ? ಅತ್ತ ಅತ್ತ ಅಪ್ಪ ಅತ್ತ ಅತ್ತ ಓತು ಅಪ್ಪ ಅತ್ತ ಅತ್ತ.
ಕಾವೇರಿ ಕಾವೇರಿ, ಅಳ್ಬೇಡ ಸುಮ್ನಿರಮ್ಮ, ಬತ್ತಾಳ ಸುಮ್ನಿರು. ಅವಳು ಎಲ್ಗೂ ಹೋಗಲ್ಲ, ಬಂದೇ ಬತ್ತಾಳ ಸುಮ್ನಿರು. ಹಾಂ.
ಅತ್ತ ಬೇಕು, ಅತ್ತ ಬೇಕು, ಅತ್ತ ಅತ್ತ.
ಕಾವೇರಿ ಅಳಬಾರ್ದು ಸುಮ್ನಿರು, ನಿಮ್ಮ ಅತ್ತೆ ಎಲ್ಗೂ ಹೋಗಿಲ್ಲ, ಅವಳಿಗೆ ಚೆನ್ನಾಗಿಲ್ವಂತೆ, ಅದಕ್ಕೇನೆ ಮಾತಾಡ್ಸಿರು ಮಾತಾಡ್ದಂಗೆ ಹೋದ್ಲು. ಹ್ಞೂ ಬತ್ತಾಳ ಸುಮ್ನಿರು, ನಾನೆಲ್ಲ ಕರ್ಕೊಂಬತ್ತೀನಿ, ನೀನು ಅಳ್ಬೇಡ ಅಳ್ಬೇಡ ಸುಮ್ನಿರಮ್ಮ, ಬತ್ತಾಳೆ. ನಿಮ್ಮ ಅತ್ತೆ ಎಲ್ಗೂ ಹೋಗಲ್ಲ, ನಿನ್ ಜೊತೆಗೆ ಆಟ ಆಡಕ್ ಬಂದೇ ಬತ್ತಾಳೆ. ಹಾಂ.
ಏ ಇದ್ಯಾಕ್ರಿ ನಮ್ ಪದ್ದು ಹಿಂಗ್ ಮಾಡ್ಬಿಟ್ಲು ಇವತ್ತು? ಆ ಎಂದು ಹಿಂಗ್ ಆಡ್ದಾಳೆ ಅಲ್ಲ ಪದ್ದು, ಆದ್ರೆ ಇವತ್ತು ಯಾಕೆ ಹಿಂಗ್ ಆಡ್ತಾ ಇದ್ದಾಳೆ? ಆ?
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಮಲ್ಲಿ, ಯಾರಾದ್ರೂ ಏನಾನ ಹೇಳ್ಕೊಟ್ಟಿರ್ಬೋದಾ ನಮ್ಮ ಪದ್ದುಗೆ ಅವ್ರನ್ನ ಮಾತಾಡ್ಸ್ಬೇಡ ಅಂತನಾ?
ಅಯ್ಯೋ ರೀ, ನಮ್ ಪದ್ದು ಬಗ್ಗೆ ನಮಗ್ ಗೊತ್ತಿಲ್ವಾ? ಯಾರು ಏನೇ ಹೇಳ್ಕೊಟ್ರುನು ಆ ಅತ್ತೆ ಒಯ್ದು ಕೂಡಾಕಿರುನು ಅವಳಂತೂ ನಮ್ಮನ್ ಮಾತಾಡ್ಸ್ದಂಗಂತೂ ಇರಲ್ಲ. ಅದ್ರಾಗುನು ಕಾವೇರಿ ಜೊತೆಗೆ ಆಟ ಆಡ್ದಾಗಂತೂ ಇರಲ್ಲ ಅವಳು. ಕಾವೇರಿ ನೋಡಕ್ಕಾದ್ರೂ ಗೊತ್ತಿದ್ಲು, ಆದ್ರೆ ಯಾಕೆ ಹಿಂಗ್ ಆಡ್ತಾ ಇದ್ದಾಳೆ? ಯಾರು ಏನ್ ಹೇಳವ್ರಿ? ಹಾ ಅದ್ ಏನು ಅರ್ಥನೇ ಆಗ್ತಾ ಇಲ್ವಲ್ಲ, ಯಾಕೆ ಹಿಂಗ್ ಮಾಡ್ಬಿಟ್ಲು ಪದ್ದು? ನನ್ಗಂತೂ ತುಂಬಾ ಬೇಜಾರಾಗ್ತೈತಿ ಕಣ್ರಿ ಪದ್ದು ಈ ತರ ಮಾಡಿದ್ ನೋಡಿ.
ಅಲ್ಲ, ನಮ್ಮ ಮನೆಯಾಗೆ ನನ್ನ ಮಾತಾಡಿಸ್ತಾ ಇದ್ದಿದ್ದು ನಮ್ಮ ಪದ್ದು ಒಬ್ಳೇನೆ, ಬಿಟ್ರೆ ನಮ್ಮ ಅಜ್ಜಿ ಮಾತಾಡ್ಸೋದು, ಆ ಅಜ್ಜಿಗೆ ಕಿವೆ ಕೇಳಿಸಲ್ಲ. ಮಾತಾಡಿರು ಒಂದೇ ಬಿಟ್ರು ಒಂದೇ ಮಂಗಾಗೋದು. ಪದ್ದು ಹೆಂಗ್ ಹೊತ್ಲಾಗೆ ದಿನ ಬಂದು ಮಾತಾಡ್ಸೋಳು, ಅವಳೊಬ್ಳು ಮಾತಾಡ್ಸೋದಕ್ಕೆ ನನಗಂತೂ ನಮ್ಮ ಮನೆಯವರೆಲ್ಲರೂ ಮಾತಾಡ್ಸ್ತಿದ್ದೀನೇನೋ ಅನ್ಸೋದು. ಆದರೆ ಇವತ್ತು ನೋಡಿರಿ ಅವಳೊಬ್ಳು ಅವಳು ಮಾತಾಡ್ಸ್ದಂಗೆ ಹೋಗ್ಬಿಟ್ಲಲ್ಲ ಮಲ್ಲಿ, ನನಗಂತೂ ಸಖತ್ತು ಬೇಜಾರಾಗ್ತೈತೆ ಮಲ್ಲಿ. ಏನು ಮಾಡೋದೀಗ? ನಮ್ಮ ಪದ್ದು ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ, ಯಾಕೆ ನಮ್ಮನ್ನು ಮಾತಾಡಿಸ್ತಾ ಇಲ್ಲ? ಹಾಂ, ನಮ್ಮ ಮಕನೂ ನೋಡಲಿಲ್ಲ, ಹಂಗೆ ಹೋಗ್ಬಿಟ್ಲು ಮಲ್ಲಿ. ಹ್ಞೂ, ತಿರುಗು ಅಂದ್ರೂ ತಿರುಕಂಬ್ಲಿಲ್ಲ ಅವಳು.
ಹೋಗ್ಲಿ ಬಿಡ್ರಿ, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ಎಲ್ಲಿಗೆ ಹೋಗ್ತಾಳೆ ಪದ್ದು, ಬಂದೇ ಬರ್ತಾಳೆ. ಯಾರೋ ಏನೋ ಹೇಳ್ಕೊಟ್ಟವ್ರೆ, ಏನೋ ನಮ್ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ, ಅದಕ್ಕೆ ಹಿಂಗ್ ಮಾಡ್ತಾ ಇದ್ದಾಳೆ ಪದ್ದು. ಸರಿ, ಅದೇನು ಅಂತ ತಿಳ್ಕಮನ ಮಂತಕ್ ಹೋಗನ್ ಬರ್ರಿ. ಗುಲಾಬಿ ಏನಾದ್ರೂನು ನಮ್ಮ ಮನೆ ಕಡೆಗೆ ಬಂದ್ರೆ ಕೇಳೋಣ, ಪದ್ದು ಯಾಕೆ ಹಿಂಗೆ ನಮ್ಮನ್ನ ಮಾತಾಡ್ತಾ ಇಲ್ಲ, ನಮ್ಮ ಮನೆ ಕಡೆಗೆ ಬರ್ತಾ ಇಲ್ಲ ಅಂತನ ಗುಲಾಬಿನ ವಿಚಾರಿಸಿದ್ರೆ ಆ ಅವಳಿಗೆ ಗೊತ್ತಿರುತ್ತೆ, ಹೇಳ್ತಾಳೆ. ಸರಿ ಬನ್ನಿ, ನಮ್ಮ ಅಂತಕ್ ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ.
ವೆರಿ ಪುಟ್ಟಿ, ಅಳಬಾರ್ದು, ಕಣ್ಣೀರು ಹಾಸ್ಕೆ ಬತ್ತಾಳೆ ನಿಮ್ಮ ಅತ್ತೆ, ಎಲ್ಗೂ ಹೋಗಲ್ಲ, ಬತ್ತಾಳೆ, ಅಳಬೇಡ, ಬಾ ಹೋಗೋಣ ಮಂತಕ್ಕೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.